ಹಾಯ್ ಫ್ರೆಂಡ್ಸ್, ಬರ್ರಿ. ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನಿಮಗೊಂದು ಶ್ರೀ ಪರಮಾತ್ಮನ ಒಂದು ದರ್ಶನನ ಮಾಡಾಕತ್ತೀನಿ ನೋಡ್ರಿ. ಹೆಂಗೆ ಅನ್ನಿಸ್ತು ಅಂತೇಳಿ ನನ್ಗೆ ಕಮೆಂಟ್ ಮಾಡಿರಿ. Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತ್ ಆಗಿದ್ರೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ಇವತ್ತು ಊರಿಂದ ಬಂದೇನಿ. ಬಂದ ಕಾರ ಇದು ಸಂತಿಯಾಗಿ ಸಂತಿ ಮಾಡ್ಕೊಂಬಂದೀವಿ ನೋಡ್ರಿ. ಸಂತಿ ಮಾಡ್ಕೊಂಬಂದೀವಿ. ಮನಿ ಎಲ್ಲ ಕ್ಲೀನ್ ಮಾಡೋಡ್ರಿ. ಇವತ್ತು ಸಾಕಾಗಿ ಹೋತ್ರಿ. ಮನ್ಯಾಗೆಲ್ಲ ಧೂಳ ಅಂಟು ಬಂದಿತ್ತು. ಇಲ್ಲಿ ನೋಡ್ರಿ, ಮುದುಗುಸ ಕುಂತೈತಿ. ಓದಂದ್ರ ಓದಾಕ ಒಲ್ದಂತ, ಯಾಕಂದ್ರ ನಿದ್ದೆ ಬರ್ತದಂತ ಅವಂಗ. ಓದಾಕ ಕುಂತ್ರ ನಿದ್ದೆ ಬರ್ತದಂತ್ರಿ, ಹೌದಲ್ಲ? ಹ್ಞೂ, ಓದ್ ಮತ್ತೆ ಓದ, ಅವ್ರು ಕೇಳ್ತಾರ ಅಂತ ನೋಡು. ಓದ್ ಓದ. I I I ಮಾಡುವಾಗ ಹಂಗೆಲ್ಲ ಓದ್ಬೇಕು ಚಂದಾಗಿ. ಹ್ಞೂ ಹ್ಞೂ ಓದಲ್ಲ ವಾ. ಹ್ಞೂ, ಮಂಗ್ಯಾನ್ ಮರಿ ಆಗೈತ್ರಿ ಈಗ ಅದು. ಯಾರು ನೀನು?
ಮಂಗ್ಯಾನ್ ಮರಿ.
ಮಂಗ್ಯಾನ್ ಮರಿ, ಮಂಕಿ, ಬೇಬಿ ಮಂಕಿ ಇದು. Are you baby monkey?
Baby monkey.
Okay friends, ಆರಾಮ. ಇಲ್ಲೇ ಒಂದು ಕಮೆಂಟ್ ಮಾಡಿದ್ರಿ, ನಿಮ್ಮ ತವ್ರ ಮನೆ ಬಗ್ಗೆ ಒಂದಷ್ಟು ವಿಡಿಯೋ ಮಾಡಿರಿ ಅಂಥೇಳಿ. ನಮ್ಮ ತವ್ರ ಮನೆ ಬಗ್ಗೆ ವಿಡಿಯೋ ಮಾಡುವಂಥದ್ದು ಏನಿಲ್ಲರಿ, ಯಾಕಂದ್ರೆ ನಮ್ಮ ತವ್ರ ಮನೆ ಸ್ವಲ್ಪ ಪ್ರಾಬ್ಲಮ್ದಾಗ ಐತಿ. ಅದ್ರ ಸಲುವಾಗಿ ವಿಡಿಯೋ ಮಾಡೋಕ್ಕಾಗಂಗಿಲ್ಲ ಅಲ್ಲೀಗ. ಇದನ್ನ ಮಾಡೋಕ್ಕಿಂತ ಪಟ್ಲಿ ಕೆಡ್ಸಾರ ಭಾಳ ಮಂದಿ ಅದಾರ್ರಿ, ಅದ್ರ ಸಲುವಾಗಿ. ಕೆಡ್ಸಾರ ಭಾಳ ಮಂದಿ ಅದಾರ. ಹಿಂಗಾಗಿ ನಮ್ಮ ಅವ್ವಾರ ಇಲ್ಲಿ ಬಂದಾರ್ರಿ. ಇಲ್ಲಿ ಬಂದು ಕುಂತಾರ. Hi, say hi mummy. Hi.
ಅವ್ರನ್ನೇ ಇಲ್ಲಿ ಕರ್ಕೊಂಬಂದೇನ್ರಿ, ಯಾಕಂದ್ರೆ ನಂಗೆ ಆರಾಮ ಇರಾಕಿಲ್ಲಲ್ಲ, ಅದ್ರ ಸಲುವಾಗಿ ಅವರೇ ಇಲ್ಲಿ ಬಂದಾರ. ನಾನು ನಮ್ಮ ತವ್ರ ಮನೆ ಬಗ್ಗೆ ವಿಡಿಯೋ ಮಾಡಿ ಹಾಕ್ರಿ ಅಂತ ಹೇಳಿದ್ರಿ. ಈಗ ಆಗಂಗಿಲ್ಲ, ಯಾಕಂದ್ರೆ ಅಲ್ಲೆಲ್ಲ ಮನೆ ಸ್ವಲ್ಪ ಇದಾಗ್ಬಿಟ್ಟೈತೆ ಅದು, ಅದ್ರ ಸಲುವಾಗಿ ಈಗ ಮಾಡೋಕ್ಕಾಗಂಗಿಲ್ಲ. ಅಂದ್ರೆ ನಮ್ಗೆ ಸ್ವಂತ ಮನಿನೂ ಅಲ್ಲ ಅದು. ಸ್ವಂತ ಮನೆ ಎಲ್ಲ ಬಾಡಿಗೆ ಇದೀವಿ ಅಲ್ಲೆಲ್ಲ ಸವದತ್ತ್ಯಾಗ ಬಾಡಿಗೆ ಇದ್ಕೊಂಡು ನಮ್ಮ ಮಮ್ಮಿ ಹೆಂಗೋ ಕೆಲಸ ಮಾಡಿಕೊಂಡು ಅಡ್ಜಸ್ಟ್ ಆಗ ಅದಾರ, ಇದನ್ನು ಮಾಡ್ಕೊಂಡು ಅದಾರ ಅಲ್ಲೇ. ನಂದು ಓದೆಲ್ಲ ಅಲ್ಲೇ ಮುಗ್ದಿದ್ದು.
ಮಸ್ತಾಗಿ ಪುಷ್ಟಾಗಿ. ಪಿಷ್ಟಾಗಿ.
ನಿನ್ನ ನಡಕ್ಕಿರೋದನ್ನ ಇದು ಮಸ್ತಾಗಿ ಪಸ್ತಾಗಿ ಅಂತೇಳಿ. ಓಕೆ, ಅಷ್ಟೇನು ಇದಿಲ್ರಿ.
ಮಸ್ತಾಗಿ ಪಸ್ತಾಗಿ.
ಹಂಗ ನಮ್ಮ ಇದನ್ನ
ಮಸ್ತಾಗಿ ಪುಷ್ಟಾಗಿ.
ಅಲ್ಲಿ ಇದು ಹೇಳ್ಬೇಕಂದ್ರೆ ಒಂದು ವಿಷಯ ಏನಪ್ಪ ಅಂದ್ರೆ, ಮಮ್ಮಿ ಖಾನಾವಳಿ ಕೆಲಸ ಮಾಡ್ತಾರೆ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ರೆ ಅಲ್ಲಿ ಹೋಗಿ ಮೀಟ್ ಆಗ್ರಿ ನಮ್ಮ ಮಮ್ಮಿಗೆ. ಅಂದ್ರೆ ಅವರು ಎಲ್ಲ ಭಾಳ ಇದು ಮಾಡ್ತಾರೆ, ಹಾಗೇನಿಲ್ಲ, ಜೀವ ಅದಾರ. ಅಲ್ಲಿಗೆ ಹೋಗಿ ಭೇಟಿ ಆಗ್ರಿ ನಮ್ಮ ಸಬ್ಸ್ಕ್ರೈಬರ್. ಹಂಗೆ ಸವದತ್ತ್ಯಾಗ ಅದೇನಂತೇಳಿ ಕಮೆಂಟ್ ಮಾಡಿದ್ರಿ, ಯಾರಂತೇಳಿ ಗೊತ್ತಿಲ್ಲ ನನ್ಗೆ. ಬಟ್ ಸವದತ್ತಿಗೆ ಬಂದಾಗ ಹೇಳ್ರಿ ಅಂತ ಹೇಳಿದ್ರಿ, ಬಟ್ ಆಗಲಿಲ್ಲ ನನಗೆ. ಯಾಕಂದ್ರೆ ಅಲ್ಲಿ 8 ದಿನ ಇದ್ದರು, 8 ದಿನ ನಾನು ಹೊರಗೆ ಹೋಗಿಲ್ಲ, ಆರಾಮ್ ಮನ್ಯಾಗ ಕುಂತೇನಿ. ಮನ್ಯಾಗ ಹುಷಾರಿರ್ಲಿಲ್ಲಲ್ಲ, ಅದ್ರ ಸಲುವಾಗಿ ಮನ್ಯಾಗ ಇದ್ನಿ. ಅದ್ರ ಸಲುವಾಗಿ ಮಮ್ಮಿನ ಇಲ್ಲಿಗೆ ಬಂದ್ರೆ ಮನೆಯೆಲ್ಲ ಇಲ್ಲಿ ಮನೆ ಸ್ವಲ್ಪ ಕೆಲ್ಸದ ಭಾಳ ಜಾಸ್ತಿ ಇತ್ತು, ಅದ್ರ ಸಲುವಾಗಿ ನನ್ನ ಮನೆಗೆ ಕರ್ಕೊಂಬಂದೇನಿ ಮಮ್ಮಿನ. ಹಿಂಗಾಗಿ ಅಲ್ಲಿ ಯಾರಾದರೂ ಮಮ್ಮಿ ಅವರು ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ರೆ ಅಲ್ಲಿಗೆ ಹೋಗ್ರಿ. ಬಸವೇಶ್ವರ ಖಾನಾವಳಿ, ಆಮೇಲೆ ಮಂಗಳೂರು ಹೋಟೆಲ್ ಹಿಂದೆ ಐತ್ರಿ. ಅಲ್ಲಿಗೆ ಹೋಗಿ ಇದನ್ನ ಮಾಡ್ರಿ. ಬಸ್ ಸ್ಟ್ಯಾಂಡ್ ಎದುರುಗಡೆ ಮಂಗಳೂರು ಹೋಟೆಲ್ ಹಿಂದಗಡೆ ಬಸವೇಶ್ವರ ಖಾನಾವಳಿ ಅಂತೇಳಿ ಒಂದು ಇದು ಹೋಟೆಲ್ ಐತ್ರಿ. ಅಲ್ಲಿಗೆ ಹೋಗಿ ಸಿಕ್ಕ್ರ ನಮ್ಮ ಮಮ್ಮಿ ಅವ್ರು ನಿಮ್ಗೆ ಅಲ್ಲಿ ಅಡ್ಗೆ ಮಾಡ್ತಿರ್ತಾರೆ, ಅಲ್ಲೇ ಸಿಗ್ತಾರೆ. ಹಂಗೆ ನಮಗೆ ಭೇಟಿ ಆಗ್ಬೇಕಂದ್ರೆ ಪ್ಲೀಸ್ ಹಿಂಗೆ ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ, ಹಂಗೆ ನಮ್ಮ ವ್ಲಾಗ್ಸನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗ್ತಾಯಿರಿ, ಹಂಗೆ ಎಲ್ಲರಿಗೂ ಶೇರ್ ಮಾಡ್ತಾಯಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನಾನು ಒಂದಷ್ಟು ಬಸ್ನ್ಯಾಗ ಬರುವಾಗ ಒಂದಷ್ಟು ಕ್ಲಿಪ್ಸನ್ನು ತಗೊಂಡಿದ್ದೆ. ಅದು ಏನಪ್ಪ ಅಂದ್ರೆ ಒಂದು ಗುಡ್ಡದ ಮೇಲಿರುವಂಥ ಒಂದು ನಮ್ಮ ದೇವರ ಒಂದು ಇದನ್ನ ಸಿಂಬಲನ್ನು ತಗೊಂಡಿದ್ದೆ, ಅದನ್ನು ಹಾಕ್ತೀನಿ, ನೋಡ್ಕೊಂಬರ್ರಿ ಫಸ್ಟ್. ಓಕೆ ಫ್ರೆಂಡ್ಸ್, ಬರ್ರಿ ಈಗ ನೋಡ್ರಿ ಇಲ್ಲೇ ನಾನು ಊರಿಂದ ಸವದತ್ತಿಯಿಂದ ಜಾವೂರಿಗೆ ಹೊಂಟಿದ್ದೆ. ಹೋಗೋ ಇದ್ರಾಗ ಇದು ಒಂದು ಸಿಂಬಲ್ ಕಾಣ್ತೆ ನಮ್ಗೆ, ಅಂದ್ರೆ ಓಂ ಅನ್ನೋದು ಒಂದು. ಎಷ್ಟು ಚಂದ ಅಲ್ರಿ ಅದು, ಎಷ್ಟು ಚಂದ ಬರ್ದಾರ ಗುಡ್ಡದ ಮೇಲೆ. ಅಲ್ಲೇ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ದೆ, ಸಾರಿ ನನ್ಗೆ ಆಗಲಿಲ್ಲ. ಯಾಕಂದ್ರೆ ಬೆಳಗ್ಗೆ ಏಳೋದು ಲೇಟ್ ಆಯ್ತು. ಹೀಗಾಗಿ ಎದ್ದು ಇದನ್ನು ಮಾಡು ರೆಡಿಯಾಗಿ ಬಸ್ ಸಿಗೋದೇ ಲೇಟ್ ಆಗಿಬಿಡ್ತು ನಮ್ಗೆ. ಒಂದರ ಬಸ್ ಸಿಕ್ತು ಮಧ್ಯಾಹ್ನ. ಅದ್ರ ಸಲುವಾಗಿ ಈಗ ವಿಡಿಯೋ ಸ್ಟಾರ್ಟ್ ಮಾಡಿಕಾರ ಇದನ್ನು ಮಾಡಾಕತ್ತೀನಿ ನೋಡಿರಿ. ಇದು ಯಾವ ಊರು ಅಂತೇಳಿ ನನಗೆ ಕಮೆಂಟ್ ಹಾಕ್ರಿ ಪ್ಲೀಸ್ ಎಲ್ಲರೂ. ಹಂಗೆ ಇದು ಅಂದ್ರೆ ಯಲ್ಲಮ್ಮ ಗುಡ್ಡದ ಬಾಜುಕ ಬರ್ತೈತೆ ನೋಡ್ರಿ ಇದು. ನೀವು ಯಲ್ಲಮ್ಮ ಗುಡ್ಡಕ್ಕೆ ಹೋಗುವಾಗ ಏನರ ಮೋಸ್ಟ್ಲಿ ನೀವು ಅನ್ಕೋಬೋದು ಯಾವ ಊರಪ್ಪ ಅಂತೇಳಿ. ಎಲ್ಲರಿಗೂ ನೋಡಿರಿ, ಕಮೆಂಟ್ ಮಾಡಿರಿ, ಹೇಳ್ರಿ ನನಗೆ, ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಬರ್ರಿ ಮುಂದೆ ಹೋಗುಣಂತ. ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ, ಇಷ್ಟು ಅದು ಯಾವ ಊರು ಅಂತೇಳಿ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಅದು ಒಂದು ಎಲ್ಲಿ ಈ ಬರೋದು, ಯಾವ ಒಂದು ಇದನ್ನು ಊರು, ಯಾವ ಒಂದು ಸಿಂಬಲ್ ಎಷ್ಟು ಚೆನ್ನಾಗಿದೆ. ಯಾರ್ಯಾರು ಆ ಭಕ್ತರದಿರಲ್ಲ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿರಿ, ಅಷ್ಟೇ ಸಾಕು ನಮ್ಗೆ, ಮತ್ತೇನು ಬೇಕಾಗಿಲ್ಲ.
ಜೈ ಶ್ರೀರಾಮ್.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವಂಥ ಸಮಯ.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಐಡಿ, ನನ್ನ ಫೇಸ್ಬುಕ್ ಐಡಿನ ನಾನು ಇಲ್ಲಿ ಕೆಳಗೆ ಹಾಕಿರ್ತೇನೆ, ಪ್ಲೀಸ್ ಹೋಗಿ ಫಾಲೋ ಆಗ್ರಿ, ಪ್ಲೀಸ್ ಚಾಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಬಾಯ್.